Hi hello friends, welcome back to my channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ನೋಡ್ತಾ ಇರ್ಬೋದು ಕ್ಲೈಮೇಟ್ ಯಾವ ಥರ ಫುಲ್ಲು ಮಳೆ ಬರೋ ಚಾನ್ಸಸ್ ಐತಿ. ಭಾರಿ ಅಂದ್ರೆ ಭಾರಿ ವಾತಾವರಣ ಐತಿ ಫ್ರೆಂಡ್ಸ. ಬೆಳಗ್ಗೆಲಿಂದ ಏನೇನು ಮಾಡೀನಿ ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಜಾಸ್ತಿ ವಿಡಿಯೋಸ್ನ ಮಾಡೋಕೆ ಹೋಗಿಲ್ಲ, ಯಾಕಂತಂದ್ರೆ ಬೆಳಗ್ಗೆ ನಮ್ಮ ಮನೆಯವರು ಜಲ್ದಿ ಹೋದರು ಫ್ರೆಂಡ್ಸ. ಸೊ ಹಾಗಾಗಿ ಅವರಿಗೆ ಲೇಟ್ ಆಗ್ತದಂತ ಬಡ ಬಡ ಬುತ್ತಿ ಮಾಡಿ ಕಳಿಸಿದ್ನೆ. ಇವಾಗ ಐದು ಗಂಟೆ ಆಗೈತಿ ಫ್ರೆಂಡ್ಸ. ಸ್ವಲ್ಪ ಇವ್ರು ಆಟ ಆಡಲಿ ಅಂತ ಅಂತ ಮ್ಯಾಲೆ ಕರ್ಕೊಂಬಂದೀನಿ. ನೋಡಿ ನಮ್ದು ಹಿಂದೆ ವ್ಯೂ ಯಾವ ಥರ ಅದಂತ ತೋರಿಸ್ತೀನಿ ಬರ್ರಿ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಮೂಲಂಗಿ ಸಾರು ಮಾಡಿದ್ನೆ ಬೆಳಗ್ಗೆ. ಅವ್ರಿಗೆ ಟಿಫನ್ ಮಾಡಿ ಕಟ್ಟಿ ಮೂಲಂಗಿ ಸಾಂಬಾರು ಮತ್ತು ರೈಸ್ ಮಾಡ್ಕೊಂಡಿದ್ನಿ ಫ್ರೆಂಡ್ಸ್. ಮೂಲಂಗಿ ಸಾಂಬಾರು ವಾರದೊಳಗೆ ಒಂದೆರಡು ಸತಾರೆ ಮೂಲಂಗಿ ಸಾಂಬಾರು ಮಾಡ್ಕೊಂಡು ತಿಂತೇವೆ ಫ್ರೆಂಡ್ಸ್. ಮೂಲಂಗಿ ಸಾಂಬಾರು ತಿನ್ನೋದ್ರಿಂದ ಹೀಟ್ ಜಾಸ್ತಿ ಇತ್ತಂದ್ರೆ ಬಾಡಿ ಕಡಿಮೆ ಆಗುತ್ತೆ. ಆಮೇಲೆ ಈ ಥರ ಮುಲ್ವಾ ಮುಲ್ವಾದಿದು ಇತ್ತಂದ್ರೆ ಅದು ಕೂಡ ಬರುವುದಿಲ್ಲ, ಕಡಿಮೆ ಆಗುತ್ತೆ ಅಂತ. ಸೊ ಹಾಗಾಗಿ ವಾರದಾಗ ಒಂದೆರಡು ಸತಾರೆ ಮೂಲಂಗಿ ಸಾಂಬಾರನ್ನ ಮಾಡೇ ಮಾಡ್ತೇವೆ ಫ್ರೆಂಡ್ಸ್ ನಾವು. ಯಾಕಂದರೆ ಹೀಟಿನ ಜಾಸ್ತಿ ತಿಂತೇವಲ್ಲ, ಸೊ ಹಾಗಾಗಿ ಅದಕ್ಕಂತಾನೆ ಸಾಂಬಾರು ಮಾಡಿ ತಿಂತೇವೆ. ಇಲ್ಲಿ ನೋಡ್ತಾ ಇರ್ಬೋದು ಅಕ್ಕಿ ರೈಸ್ಗೆ ಇಟ್ಟಿದ್ದೆ. ಫೈನಲಿ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ. ಚಲೋ ಅಕ್ಕಿ ಅನ್ನ, ಮೂಲಂಗಿ ಸಾಂಬಾರು ಊಟ ಮಾಡಿ ಹಾಗೇನೆ ಒಂದಿಷ್ಟು ಬಾಂಡೆ ಇತ್ತು ಫ್ರೆಂಡ್ಸ, ಬಾಂಡೆ ತೊಳ್ಕೊಂಡ್ವಿ. ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಹನ್ನೊಂದು ಗಂಟೆ ಆಗಿತ್ತು. ಬಟ್ಟೆ ಎಲ್ಲ ತೊಳೆದು ಹಾಕಿದ್ನೆ, ಬಾಂಡೆ ತೊಳ್ಕೊಂಡಿದ್ನೆ ಫ್ರೆಂಡ್ಸ. ತೊಳ್ಕೊಂಡು ಊಟ ಮಾಡಿ ಮಲ್ಕೊಂಡ್ವಿ ಒಂದು ರೌಂಡ. ಒಂದು ರೌಂಡ್ ಮಲ್ಕೊಂಡು ಬಳಿಕ ಆಮೇಲೆ ನಾಲ್ಕು ಗಂಟೆಗೆ ಎದ್ದು ಒಂದಿಷ್ಟು ಚಹಾ ಮಾಡಿಕೊಂಡು ಚಹಾ ಕುಡಿದ್ವಿ ಫ್ರೆಂಡ್ಸ. ಫಸ್ಟಿಗೆ ಮಲ್ಕೊಂಡು ಮಧ್ಯಾಹ್ನ ಎತ್ತಾಗ ಎದ್ದು ಏಳೋಣ ನಮಗೆ ಚಹಾ ಬೇಕು. ಸೊ ಹಾಗಾಗಿ ಚಹಾ ಮತ್ತು ನನ್ನ ಫೇವ್ರೇಟ್ ನೈಸ್ ಬಿಸ್ಕಿಟ್ ಇತ್ತು. ಹಾಗಾಗಿ ನಾವು ಒಬ್ಬಾಕಿನೇ ಮಾಡ್ಕೊಂಡಿದ್ದೆ, ಹುಡುಗರಿಗೆ ಕೊಡಲ್ಲ ಫ್ರೆಂಡ್ಸ. ನೈಟ್ ಸಂಜೆ ಕಡ್ಸೆ ನೋಡ್ತಾ ಇರ್ಬೋದು ಚಹಾ ಮತ್ತು ಬಿಸ್ಕಿಟ್ನ ತಿಂದ್ವಿ. ಒಂದು ಮೂರು ಬಿಸ್ಕಿಟ್ ಚಹಾ ಫ್ರೆಂಡ್ಸ. ಇಲ್ಲಿ ರೈಸ್ ಕಿಟ್ಟಿನ ಮತ್ತು ಸಂಜೆ ಕಡ್ಸೆ ಅದು ಅವಾಗೆ ಖಾಲಿಯಾಗಿತ್ತು. ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಫ್ರೆಂಡ್ಸ, ಜಾಸ್ತಿ ಮಾಡಲ್ಲ. ಹಿಟ್ಟನ್ನ ಅದು ಇಟ್ಟೀನಿ, ಸಂಜೆಗೆ ಚಪಾತಿ ಮಾಡಬೇಕಂತ. ನೋಡಿ ಇವಾಗ ಒಂದು ಸ್ವಲ್ಪ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್ ಮ್ಯಾಲ. ಇಲ್ಲಿ ರೈಸ್ ಇಟ್ಟಿನಿಲ್ಲ ಫ್ರೆಂಡ್ಸ್, ಸ್ವಲ್ಪ ನೀರು ಜಾಸ್ತಿ ಆಗಿಬಿಟ್ಟವು. ಸೊ ಹಾಗಾಗಿ ಎಲ್ಲ ನೀರೆಲ್ಲ ಗ್ಯಾಸ್ ತುಂಬ ಸಿಡಿದು ಬಿಟ್ಟವು. ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಡಬಲ್ ಕೆಲಸ ನೋಡಿ ಫ್ರೆಂಡ್ಸ್, ನಂದು ಒಂದು ಮಾಡೋಕೆ ಹೋದ್ರೆ ಅವಸರದೊಳಗೆ ಏನರ ಒಂದು ಆಗಿಬಿಡ್ತೈತಿ. ಸೊ ಕಸ ಅದೆಲ್ಲ ಗುಡಿಸಿದ್ನೆ. ಇವಾಗ ಅದೆಷ್ಟು ಕ್ಲೀನ್ ಮಾಡಿ ಅವ್ರಿಗೂ ಆಟ ಆಡೋಕೆ ಮ್ಯಾಲೆ ಕರ್ಕೊಂಡು ಬಂದೆ ಫ್ರೆಂಡ್ಸ. ನೋಡ್ತಾ ಇರ್ಬೋದು, ನಮ್ಮ ಅಥರ್ವ ಆಟ ಆಡಕತ್ತಿದ್ನ, ಆರು ಅಥರ್ವ ಆಟ ಆಡತ್ತಿದ್ರು. ವ್ಯೂ ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ನಾಲ್ಕೂವರೆ ಪೌಣೆ ಐದು ಗಂಟೆ ಆಗಕ್ಕೆ ಬಂದಿತ್ತು, ಅವಾಗ ಬಂದಿದ್ವಿ ನಾವು. ನೋಡಿ, ಇನ್ನೂ ಸಂಜೆ ಆಗಕತ್ತೈತಿ, ಇನ್ನೂ ಫುಲ್ ಸಂಜೆ ಆಗಿಲ್ಲ. ಸಂಜೆ ಆಗೋ ಹೊತ್ನ್ಯಾಗ ಭಾಳ ಚಂದ ಕಾಣಿಸ್ತೈತಿ ಫ್ರೆಂಡ್ಸ. ಇದು ತನ್ ದಾರ ಫ್ರೆಂಡ್ಸ್ ಹರಿದು ಬಿಟ್ಟಿದ್ರು. ಸೊ ಅವ್ರು ಬೈತಾರಂತ ಮತ್ತೆ ವಾಪಸ್ ನಾನು ಕಟ್ಟಿದ್ನೆ. ಅವ್ರು ಮೊದಲೇ ನಮ್ಮ ಮಕ್ಕಳನ್ನಂದ್ರೆ ಒಂಥರ ಮಾಡ್ತಾರೆ. ಸೊ ಹಾಗಾಗಿ ಮತ್ತೆ ಕಟ್ಟಿದ್ನೆ ಅದನ್ನು. ಇಲ್ಲಿ ಆಟ ಆಡತ್ತಾರೆ ಇವರು. ನೋಡಿ, ನಮ್ಮ ಆರು ಅಥರ್ವ, ಸಾರಿ ಆರು ಅಂತೀನಿ. ಇವಾಗ ಒಂದು ಸ್ವಲ್ಪ ಏನಂತಾರಲ್ಲ, ಮೇಯ್ಸಾಕೆ ಬಿಟ್ಟಿದ್ರು ಫ್ರೆಂಡ್ಸ್ ಅವೆಲ್ಲ ಎಮ್ಮೆ ಅದು. ಅವ್ನು ತೊಗೊಂಡು ಹೋದರು. ಸಂಜೆ ಆಗಾಕತ್ತಿತ್ತಲ್ಲ, ಸೊ ಫುಲ್ ಗ್ರೌಂಡೆಲ್ಲ ಖಾಲಿ ಖಾಲಿ ಅನ್ಸತ್ತಿತ್ತು. ನಾನು ಒಂದಿಟ್ಟು ಅಥರ್ವ ಆರು ಸ್ವಲ್ಪ ಜಗಳ ಆಡತ್ತಿದ್ರು ಫ್ರೆಂಡ್ಸ್. ಹಾಗಾಗಿ ಅಥರ್ವನ ಕರ್ಕೊಂಡು ಸೈಕಲ್ ನನಗೆ ಬೇಕು ಅವನಿಗೆ ಬೇಕು ಅಂತ ಜಗಳ ಆಡ್ತಾರೆ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ಕೊಂಡು ಒಂದು ಜೋಡಿ ಟೈಮ್ ಪಾಸ್ ಮಾಡತ್ತೀನಿ ಫ್ರೆಂಡ್ಸ. ಅವನಿಗೆ ಸ್ವಲ್ಪ ಮಾತು ಕಲ್ಸಾಕತ್ತೀನಿ, ಬಾಬಾ ಅನ್ನು, ತಾತ ಅನ್ನು, ಆಮೇಲೆ ಈ ಥರ ಹಾಯ್ ಮಾಡು ಅಂತ ಅವನಿಗೆ ಸ್ವಲ್ಪ ಮಾತಾಡ್ಸೋಕೆ ಟ್ರೈ ಮಾಡಿ ಒಂದು ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಲೈಟ್ ಕ್ಯಾಟ್ ವಾಕ್ ಅಂತಾರಲ್ಲ ಫ್ರೆಂಡ್ಸ್, ಅಷ್ಟು ವಾಕ್ ಮಾಡ್ತೀವಿ. ಹಿಂದಂತೂ ಗಿಡ ಎಷ್ಟು ಮಸ್ತ್ ಕಾಣತೈತೆ ನೋಡಿ ಫ್ರೆಂಡ್ಸ. ಆ ಮೋಡದೊಳಗೆ ಮುಗಿಲಿನೊಳಗೆ ಎಷ್ಟು ಚಂದ ಕಾಣತೈತೆ ಗಿಡ. ಸೊ ಹಾಗೇನೆ ನಾನು ಕೂಡ ಹಾಗೆ ನಾನು ಒಂದು ಸ್ವಲ್ಪ ಅವನಿಗೆ ಹೊತ್ಕೊಂಡು ತಿರುಗಾಡಿದೆ. ಅವನಿಗೆ ಕೆಳಗೆ ಬಿಡು ಅಂತಾನೆ ಫ್ರೆಂಡ್ಸ. ಕೆಳಗೆ ಬಿಟ್ಟೆ ಅಂದರೆ ಸೈಕಲ್ಗೆ ಹೋಗ್ತಾನೆ ಅವ. ಆರು ಸೈಕಲ್ ಕೊಡೋಂಗಿಲ್ಲ, ನಂದು ಸೈಕಲ್ ಅಂತಾನೆ. ಸೊ ಹಾಗಾಗಿ ಜಗಳ ಆಡ್ತಾನೆ. ಇಲ್ಲಿ ನಾನು ಮಾತಾಡಿದ್ನೆ ಫ್ರೆಂಡ್ಸ. ಇಲ್ಲಿ ನಾನು ಏನೋ ಒಂದು ವಿಷಯನ ಶೇರ್ ಮಾಡ್ಕೊಂಡಿದ್ನೆ ಫ್ರೆಂಡ್ಸ. ಇವತ್ತು ಆರು ಅಥರ್ವ ಇಂಥ ಅನಾಹುತ ಕೆಲಸ ಮಾಡ್ಯಾರ, ಅದನ್ನು ಹೇಳ್ಕೊಂಡಿದ್ನೆ ನಾನು. ಸೊ ಹಾಗಾಗಿ ಅಲ್ಲಿ ನಾನು ಮಾತಾಡತ್ತೀನಿ, ಹಿಂದೆ ಅಲ್ಲಿ ಫ ಇವತ್ತು ಫಂಕ್ಷನ್ ಇತ್ತು ಫ್ರೆಂಡ್ಸ, ಹಾಡು ಹಚ್ಚಿಬಿಟ್ಟಾರ. ಅದು ನನಗೆ ಆಮೇಲೆ ವಾಯ್ಸ್ ಓವರ್ ಕೊಡೋ ಹೊತ್ನ್ಯಾಗ ನನಗೆ ಲಕ್ಷ ಬಂದೈತಿ. ಸೊ ಹಾಗಾಗಿ ಮ್ಯೂಟ್ ಮಾಡಿ ಆಮೇಲೆ ವಾಯ್ಸ್ ಓವರ್ ಕೊಟ್ರೆ ಆಯ್ತು ಅಂದ್ಕೊಂಡು ವಾಯ್ಸ್ ಓವರ್ ಕೊಡಾಕತ್ತೀನಿ ಫ್ರೆಂಡ್ಸ. ಈ ಥರ ಆಗುತ್ತೆ ಒಂದೊಂದು ಸತ ವಿಡಿಯೋ ಮಾಡೋ ಜೋಶ್ ಒಳಗೆ ಜೋಶ್ ಒಳಗೆ ಏನು ಹಿಂದೆ ಬ್ಯಾಕ್ಗ್ರೌಂಡ್ ಅದಂತಲೇ ಗೊತ್ತಾಗಂಗಿಲ್ಲ. ಇಲ್ಲಿ ಯಾರು ಅಥರ್ವ ಆಟ ಆಡಿ ಬಂದರು. ಸೊ ನೋಡಿ ಫ್ರೆಂಡ್ಸ, ಅವ್ರಿಗೆ ಆಟ ಆಡಿಸ್ಕೊಂಡು ಬಂದು ನಾನು ಸ್ವಲ್ಪ ಹಿಟ್ಟು ನಾದಿಟ್ಟಿದ್ನೆಲ್ಲ, ಚಪಾತಿ ಮಾತ್ರ ಪೂರ ಉಬ್ದಂಗೆ ಉಬ್ಬಾಕತ್ತಿದ್ದು, ನೆಂದಿತ್ತು ಹಿಟ್ಟು. ಸೊ ಹಾಗಾಗಿ ಲಾಸ್ಟ್ ಒಂದು ಚಪಾತಿ ಇದು. ಸೊ ಅಥರ್ವಾಗ ಸಣ್ಣದು ಮಾಡಿ ಅವ್ನಿಗೆ ಹಾಲು ಹಾಕಿ ತಿನ್ನಿಸ್ಬೇಕಂತ. ಇವು ಎರಡು ಪದರಿನ ಚಪಾತಿ ಮಾಡ್ತೀವಲ್ಲ ಫ್ರೆಂಡ್ಸ್, ಭಾಳ ಡೇಂಜರ್ ಅದು, ಉಗ ಬಡ್ದು ಬಿಡ್ತೈತಿ. ಫೈನಲಿ ಚಪಾತಿ ಆಯ್ತು.
ಇವಾಗ ನಮ್ಮ ಮನೆಯವರು ಚಿಕನ್ ತೊಗೊಂಬರ್ತೀನಿ ಅಂತ ಹೋಗ್ಯಾರ. ಸೊ ಚಿಕನ್ ತೊಗೊಂಬಂದ ಬಳಿಕ ಗ್ರೇವಿ ಮಾಡಬೇಕು, ರೈಸ್ ಮಾಡೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಅಥರ್ವ ಆರು ಕೂಡಿ ಹದಿನೈದು ಸಾವಿರ ರೂಪಾಯಿ ನೀರಾಗ ಹಾಕಿಬಿಟ್ಟಾರ ಫ್ರೆಂಡ್ಸ. ಹದಿನೈದು ಸಾವಿರ ರೂಪಾಯಿ ವೇಸ್ಟ್ ಆದವು. ಆಮೇಲೆ ನಮ್ಮ ಭಾಳ ಬೇಜಾರಾಗ್ಬಿಟ್ಟೈತಿ. ನಮ್ಮ ಮನೆಯವ್ರ ಪಾಪ ಒಂದು ರೂಪಾಯಿಗೆ ದುಡ್ಯಾಕೆ ಹೋಗ್ತಾರೆ, ಸಂಜೆ ಹನ್ನೆರಡು ಆಗುತ್ತೆ, ಒಂದು ಆಗುತ್ತೆ, ನಾವು ಮನ್ಯಾಗ ಕೂತು ಈ ಥರ ಮಾಡ್ತೀವಿ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ ಹಾಂ ತಿನ್ನಿ. ಏನಪ್ಪ ಅಂತಂದ್ರೆ ಫ್ರೆಂಡ್ಸ, ಫೋನು ಒಗೆದ್ಬಿಟ್ಟಾರ, ಡಿಸ್ಪ್ಲೇ ಹೋಗ್ಬಿಟ್ಟೈತಿ. ಸ್ವಲ್ಪ ಮ್ಯಾಗಿಂದ ಉಚ್ಚದಂಗೆ ಆಗೈತಿ, ನಾವಲ್ಲ ಮ್ಯಾಲಿಂದ ಕವರ್ ಉಜ್ದಂಗೆ ಆಗೈತಿ ಫ್ರೆಂಡ್ಸ್. ಅದನ್ನ ಇವಾಗ ಒಂದು ಫಾಯ್ದೆ ಕೆಲಸನೇ ಮಾಡ್ಯಾರ. ಸರಿ, ನಾವಲ್ಲ ನಾವಲ್ಲ ಬಜ್ಜಿ. ಹಾಗಾಗಿ ಇವತ್ತು ಭಾಳ ಬೇಜಾರು ಆಗ್ಬಿಟ್ಟೈತಿ ಫ್ರೆಂಡ್ಸ, ಈ ಥರ ಮಾಡ್ಯಾರ ಇವರು. ಯಾಕೋ ಸರಿಯಪ್ಪ, ನಾವಲ್ಲ ನಂಗೆ ತಿನ್ಸಾಕ ಬರತ್ತ ನೋಡ್ರಿ. ಹಾಗಾಗಿ ಹದಿನೈದು ಸಾವಿರ ರೂಪಾಯಿ ಫ್ರೆಂಡ್ಸ್, ಒಂದು ರೂಪಾಯಿ ಇಲ್ಲ ಎರಡು ರೂಪಾಯಿ ಎಲ್ಲ ನೀರಾಗ ಹಾಕ್ದಂಗೆ ಆಯಿತು.
ಸೊ ಫೈನಲಿ ಚಿಕನ್ ತೊಗೊಂಬಂದಿದ್ರು ಫ್ರೆಂಡ್ಸ. ಚಿಕನ್ನು ಸ್ವಲ್ಪ ಖಾರ, ಉಪ್ಪು, ಅರ್ಶಿಣ ಪುಡಿ ಇವನ್ನೆಲ್ಲ ಹಾಕಿ ಒಂದು ಎರಡು ನಿಮಿಷ ಅದನ್ನು ಕುದಿಯಾಕೆ ಬಿಟ್ಟೀನಿ. ಅಂದ್ರೆ ಖಾರ ಉಪ್ಪು ಚಂದ ಪೀಸ್ ಹಿಡಿತದ ಫ್ರೆಂಡ್ಸ. ಸೊ ಹಾಗಾಗಿ ಇವಾಗೆಲ್ಲ ಅದನ್ನು ಮಿಕ್ಸ್ ಮಾಡಿ. ಸೊ ನಾವು ಶ್ರಾವಣ ಪಾಲ್ಸಲ್ಲ ಫ್ರೆಂಡ್ಸ, ಹೋದ ವಿಡಿಯೋದೊಳಗೆ ಹೇಳೀನಿ. ಸೊ ಯಾಕೋ ಏನು ಅಂತಲೂ ನಾನು ಕಂಪ್ಲೀಟಾಗಿ ಹೇಳೀನಿ ಒಂದು ವಿಡಿಯೋದಾಗ. ಸೊ ಅದನ್ನು ನೋಡಿರಿ. ಮತ್ತು ಫ್ರೆಂಡ್ಸ ಇವಾಗ ಪೂರ್ತಿ ಮಿಕ್ಸ್ ಮಾಡಿದ್ವಿ. ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಅದೆಲ್ಲ ಖಾರ ಉಪ್ಪು ಹತ್ತಂದ್ರೆ ಟೇಸ್ಟ್ ಇರುತ್ತೆ ಪೀಸ. ಇಲ್ಲಾಂದ್ರೆ ಇವಾಗ ನಾವು ಸ್ವಲ್ಪ ಕೊಬ್ಬರಿ ಹಾಕಿದೆವು ಅಂದ್ರೆ ಪೀಸಿಗೆ ಖಾರ ಉಪ್ಪು ಹತ್ತಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ನೋಡಿ ಈ ಥರ ಫ್ರೆಂಡ್ಸ. ಇವತ್ತು ಆರು ಅಥರ್ವ ಅಂತರೂ ಭಾಳ ಏನಂತಾರಲ್ಲ ಮನ್ಸಿಗೆ ಬೇಜಾರು ಮಾಡಿಬಿಟ್ರು ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ, ಅವ್ರು ಬೇಕಂತಲೇ ಏನು ಮಾಡಲಿಲ್ಲ. ತೊಗೊಂಡು ಅವ ಬರಾಕತ್ತಿದ್ನ ಸ್ವಲ್ಪ, ಹಾಗಾಗಿ ಕಾಲು ಇದು ಆಗಿ ಫೋನ್ ಬಿತ್ತು. ಇರಲಿ ಫ್ರೆಂಡ್ಸ, ಏನು ಮಾಡೋಕ್ಕಾಗಂಗಿಲ್ಲ, ಅವ್ರಿಗೆ ಗೊತ್ತಾತಂದ್ರೆ ಅವ್ರು ಯಾಕೆ ಕೆಡವ್ತಿದ್ರಲ್ಲ. ಸೊ ಹಾಗಾಗಿ ಇವಾಗ ಅದೇನು ಪೇಸ್ಟ್ ಮಾಡ್ಕೊಂಡಿದ್ನ ಅದನ್ನು ಹಾಕಿ ಮಿಕ್ಸ್ ಮಾಡಿ ನೋಡಿ. ಮಿಕ್ಸ್ ಮಾಡಿ ಇವಾಗ ಒಂಚೂರು ಒಂದೆರಡು ನಿಮಿಷ ಮತ್ತೆ ಬಿಟ್ಟು ಆಮೇಲೆ ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನ ಹಾಕಿ ಒಂದು ಉಗಿ ಕುದಿಸ್ಕೊಂಡ್ರೆ ಚಿಕನ್ ಸಾಂಬಾರು ರೆಡಿ ಆಯಿತು ಫ್ರೆಂಡ್ಸ್. ಚಪಾತಿ ರೈಸ ಇಷ್ಟೇ ಐತಿ ಫ್ರೆಂಡ್ಸ್. ಇವತ್ತು ಅಷ್ಟೇ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ನೋಡಿ ಇವಾಗ ಈ ಥರ ಆಗೈತಿ. ಸ್ವಲ್ಪ ನೀರನ್ನ ಹಾಕಿ ಕುದಿಸ್ತೀನಿ ಫ್ರೆಂಡ್ಸ್. ಫೈನಲಿ ಈ ಥರ ಬಂದದ ಚಿಕನ್ ಸಾಂಬಾರು. ಓಕೆ ಫ್ರೆಂಡ್ಸ್, ಈ ಲಾಗ್ನಲ್ಲಿ ಏನು ಮಾಡ್ತೀನಿ. ಓಕೆ ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ಲಾಗ್ದಲ್ಲಿ. Take care, bye, love you all.